ಪಟ್ಟಣದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತ channapatna ತಾಲೂಕಿನ ಎಲ್ಲಾ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಹಾಗೂ ಅಂಗನವಾಡಿ ಮಕ್ಕಳಿಗೆ ಮರಿಗೌಡ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸಿಹಿ ತಿಂಡಿ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮರಿಗೌಡ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಎಚ್.ಎಂ. ನಾಗೇಶ್ ರವರು, ಈ ಬಾರಿಯ 79ನೇ ಸ್ವಾತಂತ್ರ್ಯ ದಿನಾಚರಣೆಗೆ 22,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಸಿಹಿ ತಿಂಡಿ ವಿತರಣೆ ಮಾಡುತ್ತಿದ್ದೇವೆ ಎಂದರು.
ಸ್ವಾತಂತ್ರ್ಯ ದಿನಾಚರಣೆಯ ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರುತ್ತೇನೆ. ಬಂಧುಗಳೇ, ಭಾರತದ ಸ್ವಾತಂತ್ರ್ಯ ದಿನ ಎಲ್ಲ ಭಾರತೀಯ ನಾಗರಿಕರಿಗೂ ಅತ್ಯಂತ ಮಹತ್ವವಾದಂಥ ದಿನವಾಗಿದೆ. ನಮ್ಮ ದೇಶ ಹೇಗೆ ಸ್ವತಂತ್ರವಾಯಿತು ಎಂಬುದನ್ನು ಪ್ರತಿಯೊಬ್ಬ ಭಾರತೀಯನು ತಿಳಿದುಕೊಳ್ಳಬೇಕಾಗುತ್ತದೆ. ದೇಶ ನಮಗೇನು ಮಾಡಿತ್ತು ಅನ್ನೋಕ್ಕಿಂತ ನಾವು ದೇಶಕ್ಕೋಸ್ಕರ ಏನು ಮಾಡ್ತಾ ಇದ್ದೀವಿ ಅನ್ನೋದು ಪ್ರತಿಯೊಬ್ಬ ನಾಗರಿಕರಿಗೂ ಗೊತ್ತಾಗಬೇಕಾಗುತ್ತೆ. ದೇಶದ ಅಭಿವೃದ್ಧಿಗಾಗಿ ನಮ್ಮ ಕೈಲಾದ ಸೇವೆಯನ್ನು ಮಾಡುವ ಪ್ರತಿಯೊಬ್ಬ ಭಾರತೀಯನಿಗೂ ಇರಬೇಕಾಗುತ್ತದೆ. ಎಲ್ಲರಿಗೂ 79ನೇ ವರ್ಷದ ಸ್ವಾತಂತ್ರ್ಯ ಶುಭಾಶಯಗಳನ್ನು ಕೋರುತ್ತಾ ಈ ಮಾತಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಗೌಡಗೆರೆ ಕ್ಷೇತ್ರದ ಮಲ್ಲೇಶ್ ಗುರೂಜಿ ಮಾತನಾಡಿ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅನುಕೂಲವಾಗಲೆಂದೇ ಎಚ್.ಎಂ. ನಾಗೇಶ್ ರವರು ಸ್ಕೂಲ್ ಬ್ಯಾಗ್ ಹಾಗೂ ನೋಟ್ಬುಕ್ ವಿತರಣೆ ಮಾಡುವ ಮೂಲಕ ನೋಟ್ಬುಕ್ ವಿತರಣೆ ಮಾಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಎಂದರು.
ಸರಿಸುಮಾರು 22,000 ಮಕ್ಕಳಿಗೆ, ಶಿಕ್ಷಕರು ಎಲ್ಲರೂ ಸೇರಿಸಿ 22,000 ಜನಕ್ಕೆ ಸಿಹಿ ವಿತರಣೆ ಮಾಡುವಂಥದ್ದು ಅತಿ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ. ಮಕ್ಕಳ, ನಿಮಗೆ ಮಾತಾಡೋಕ್ಕೆ ಅವಕಾಶ ಇದ್ದರೆ 10 ನಿಮಿಷ ನಾವೇ ಸುಮ್ಮನೆ ಇರ್ತೀವಿ, ನೀವು ಮಾತಾಡ್ಕೊಳ್ಳಿ. ಈ ಕಾರ್ಯಕ್ರಮದಲ್ಲಿ ಎಷ್ಟು ಅರ್ಥಗರ್ಭಿತವಾಗದೆ ಅಂದರೆ ನಿಮ್ಗೆ ಇವತ್ತು ಗೊತ್ತಾಗಲ್ಲ, ನಾಳೆ ಈ ವೇದಿಕೆ ಮೇಲೆ ಬರುವಂಥ ಸಂದರ್ಭ ನೀವು ಕೂರ್ತಿರಲ್ಲ, ಅವತ್ತು ನಿಮ್ಗೆ ಗೊತ್ತಾಗ್ತದೆ. ಮಾಧ್ಯಮ ಮಿತ್ರರೇ, ಎಲ್ಲ ನನ್ನ ವಿದ್ಯಾರ್ಥಿನಿಯರೇ, ಈ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, ಮತ್ತು SDMC ಅಧ್ಯಕ್ಷರೇ, ಸದಸ್ಯರುಗಳೇ, ಈ ಕಾರ್ಯಕ್ರಮ ನನ್ನ ಪ್ರಕಾರ ಅರ್ಥಗರ್ಭಿತವಾದಂಥ ಕಾರ್ಯಕ್ರಮ. ನಾಗೇಶ್ವರವರು ತಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸಾವಿರಾರು ಮಕ್ಕಳಿಗೆ ಬುಕ್ ವಿತರಣೆ, ಪೆನ್ನು, ಬ್ಯಾಗು ಎಲ್ಲ ವಿತರಣೆ ಮಾಡೋರೆ. ನಮ್ಮ ಕ್ಷೇತ್ರದಲ್ಲೂ ಸುಧಾ ಒಂದು ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ನನ್ನ ದುರಾದೃಷ್ಟ ಅವತ್ತು ನಾನು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡೋಕ್ಕೆ ಸೇರೋಕ್ಕಾಗಲಿಲ್ಲ. ಆದರೆ ತುಂಬ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀತು ಅಂತ ನಾನು ತಿಳಿದ್ಪಟ್ಟೆ. ಮತ್ತಿನ್ನೊಂದು ವಿಚಾರಪ್ಪ ಏನಪ್ಪ ಅಂದರೆ, 10,000 ಲೀಟ್ರನ್ನ ಒಂದು ಕುಡಿಯುವಿನ ನೀರಿನ ಫಿಲ್ಟರ್ನ ನಮ್ಮ ಕ್ಷೇತ್ರಕ್ಕೆ ಮೊಟ್ಟ ಮೊದಲ ಬಾರಿಗೆ ಹಾಕಿಸ್ಕೊಟ್ಟಂಥ ಹೆಮ್ಮೆ ವಿಚಾರ ನನಗೆ. ಏಕೆಂದರೆ ಶುದ್ಧ ಕುಡಿಯುವ ನೀರಿನ ಘಟಕವ ಮಾಡಿಸ್ಕೊಟ್ಟಂಥವ್ರು.
ಅವ್ರ ಉದ್ದೇಶ ಒಂದೇ, ಅವ್ರ ಮಗಳು MBBS ಓದ್ತವ್ರೆ, ನಮ್ಮ channapatna ತಾಲೂಕಲ್ಲೇ ಒಂದು ಹಾಸ್ಪಿಟ್ಲ್ ಓಪನ್ ಮಾಡಿ ನಮ್ಮ ತಾಲೂಕಿಗೆ ಆದಷ್ಟು ಸೇವೆ ಮಾಡಬೇಕು, ಆರೋಗ್ಯ ಇಲಾಖೆಯಲ್ಲೂ ನನ್ನ ಸೇವೆ ಮಾಡಬೇಕು ಅಂತ ಅವರ ವಿಚಾರ. ಅವರು ಮತ್ತು ಅವರ ಶ್ರೀಮತಿಯವರು, ಮಗಳು ಮತ್ತು ಮಗ ಮತ್ತು ಜಗದೀಶ್ ಅಣ್ಣವರು, ಇವ್ರ ಕಡೆಯಿಂದ ನನಗೆ ಆತ್ಮೀಯವಾಗಿ ಪರಿಚಯ ಆದಂಥದ್ದು. ಒಂದಿನ ಕುಂತ್ಕೊಂಡು ನನ್ನ ಹತ್ರ ಹಂಚ್ಕೋತಾ ಇದ್ರು. ಮಕ್ಕಳ, ಇದು ದುರುಪಯೋಗ ಅಲ್ಲ, ಸದುಪಯೋಗ ಪಡಿಸ್ಕೋಬೇಕು. ಯಾಕೆಂದರೆ ನಾನು ನಿಮ್ಮಂಗೆ ನಿಮ್ಮ ಜಾಗದಲ್ಲಿ ಕುಂತು ಇವತ್ತು ಈ ವೇದಿಕೆ ಮೇಲೆ ಬಂದಿರುವಂಥದ್ದು. ನಾವೆಲ್ಲರೂ ಅಷ್ಟೇ, ಇಲ್ಲೆಲ್ಲರೂ ಓದಿರೋದು ಬಹಳ ಕಡುಬಡತನದಿಂದ ಓದ್ಕೊ ಬಂದಿರುವಂಥದ್ದು. ಇವತ್ತು ನಿಮಗೆ ಮಧ್ಯಾಹ್ನದ ಬಿಸಿ ಊಟ ಸಿಗ್ತದೆ, ಪೆನ್ನು, ಬುಕ್ಸು ಎಲ್ಲ ಸರ್ಕಾರದ ವತಿಯಿಂದ ಸಿಗ್ತದೆ, ಯೂನಿಫಾರ್ಮ್ ಸರ್ಕಾರದ ವತಿಯಿಂದ ಸಿಗ್ತದೆ, ಈ ಥರ ದಾನಿಗಳಿಂದ ಸಿಹಿ ವಿತರಣೆ ಸಿಗ್ತದೆ. ಆದರೆ ನಾವು ಓದ್ತಿದ್ದಂಥ ಸಂದರ್ಭದಲ್ಲಿ ಯಾವುದೂ ಇಲ್ಲ. ಕೇಳಿಬೇಕಾದ್ರೆ ನಿಮ್ಮ ಶಿಕ್ಷಕರನ್ನ. ಆದರೆ ಒಂದು ತಿಳ್ಕೊಳ್ಳಿ ಮಕ್ಕಳ, ನಿಮ್ಮ ತಂದೆ ತಾಯಿಯಂದಿರು ಈ ಥರ ದಾನಿಗಳು ನೀವು ಬೆಳವಣಿಗೆ ಆಗಲಿ, ದೇಶದ ಮುಂದಿನ ಒಂದು ಪ್ರಜೆ ಆಗಲಿ, ಒಂದು ಉನ್ನತ ದರ್ಜೆಯ ಕೆಲಸಕ್ಕೆ ಹೋಗಿ ಸೇರ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ಶ್ರಮ ಪಡ್ತಾ ಇರೋದು. ಅಲ್ಲೇ ನಮ್ಮ ದಕ್ಷ ಅಧಿಕಾರಿ ತಹಸೀಲ್ದಾರ್ ಅವರು ಒಂದು ಮಾತು ಹೇಳಿದ್ರು, ಅವ್ರದ್ದು ಒಂದು ಒಳ್ಳೆ ಕಾನ್ಸೆಪ್ಟ್ ಇದೆ ನಮ್ಮ ತಾಲೂಕಿನ ಶಿಕ್ಷಣ ಇಲಾಖೆಗೆ. ಇದಾಗಲೇ ಹೇಳ್ತಾ ಇದ್ರೆ ಇನ್ನೊಂದು ತಿಂಗಳು ಕಳೆದಾದ್ಮೇಲೆ ನಾನು ಹೇಳ್ತೀನಿ ಅಂತ ಇದ್ರು ಜಗದೀಶ್ ಅವ್ರಿಗೆ, ನಾಗೇಶ್ ಅವ್ರಿಗೆ. ಆದ ನನ್ನ ಹತ್ರನೂ ಸುಧಾ ಮಾತಾಡೋರು, ಅದೇನು ಅಂತ ತಿಳಿಸ್ತೀವಿ. ಏನಪ್ಪ ಅಂದರೆ, ನಿಮ್ಮ ತಂದೆ ತಾಯಿ ಇವತ್ತು ಮಳೆ ಬರ್ತದೆ, ಎಮ್ಮೆನೋ ದನನೋ ಬಿಟ್ಕೊಂಡು ಹಾಲು ಕರೆದು ಬಿಟ್ಟು ಎಲ್ಲೋ ಹಾಕ್ತಾವ್ರೆ. ನೀವೆಲ್ಲ ರೈತರು ಮಕ್ಕಳು. ನೀವೇನು ಮಾಡ್ತೀರಿ ಅಂದರೆ, ನನ್ನ ಮಗಳು ಪಾಠ ಓದೋಕೆ ಹೋಗೋಳೆ, ಸ್ಕೂಲ್ಗೆ ಹೋಗೋಳೆ, channapatna ಕ್ಕೆ ಹೋಗೋಳೆ ಅಂತ ಅಲ್ಲಿ ಕುಂತ್ಕೊಂಡು ಅವರು ಶ್ರಮಪಟ್ಟು ಊಟ ಮಾಡ್ದೇ ಬಿಸಿಲಲ್ಲಿ ಒಣಗಿಕೊಂಡು ಕೆಲಸ ಮಾಡ್ಕೊಬಂದು ಫೀಸ್ ಕಟ್ಟೋದು, ಬುಕ್ಸ್ ತಗೊಳೋದು, ನಿಮ್ಗೇನೋ ಒಂದು ಮಾಡ್ತಾಯಿದ್ರೆ ನೀವು ಇಲ್ಲೆಲ್ಲೋ ಕುಂತ್ಕೊಂಡು ಮಾತಾಡ್ಕೊ ಹೋಗ್ತಿದ್ದೀರಿ. ನಂದೊಂದು ಇನ್ನೊಂದೇನಪ್ಪ ಅಂದರೆ, ನಿಮ್ಮ ಹತ್ರ ಎಷ್ಟು ಜನದ ಹತ್ರ ಮೊಬೈಲ್ ಇಲ್ಲ ಕೈ ಎತ್ತಿ ನೋಡೋಣ. ಮೊಬೈಲ್ ಉಪಯೋಗಿಸಲ್ಲ ಅನ್ನೋರು ಕೈ ಎತ್ತಿ ನೋಡೋಣ. ಮೊಬೈಲ್ನೇ ಉಪಯೋಗಿಸಲ್ಲ. ನಿಜವಾಗ್ಲೂ ನಿಮ್ಗೆ ನನ್ನ ಕಡೆಯಿಂದ ಒಂದು ಸೆಲ್ಯೂಟು. ಯಾಕೆಂದರೆ ಎಲ್ಲರೂ ಚಪ್ಪಾಳೆ ಬಡೀರಿ. ಯಾಕೆಂದರೆ ಮೊಬೈಲ್ ಅನ್ನೋದು ಒಂದು ಇಡೀ ಜೀವನದ ಮನೆತನನೇ ಮನೆನೇ ಹಾಳು ಮಾಡ್ತಾ ಇದೆ. ಎಲ್ಲರೂ ಭವಿಷ್ಯನ 10 ಭಾಗ ಮಾತ್ರ ಒಳ್ಳೇದಕ್ಕೆ ಯೂಸ್ ಮಾಡ್ತಾವ್ರೆ, 90 ಭಾಗ ಕೆಟ್ಟದಕ್ಕೆ ಯೂಸ್ ಮಾಡ್ತಾವ್ರೆ. ಎಷ್ಟೋ ಮನೆ ಆಲೆ ತಹಸೀಲ್ದಾರ್ ಸಾಹೇಬ್ರು ಹೇಳ್ದಂಗೆ ಎಷ್ಟೋ ಮಕ್ಳುಗಳು ಆ ಮೊಬೈಲ್ನ ಒಳ್ಳೇದಕ್ಕೆ ಯೂಸ್ ಮಾಡ್ತಾ ಇಲ್ಲ, ಕೆಟ್ಟದಕ್ಕೆ ಯೂಸ್ ಮಾಡುವಂಥ ಸಂದರ್ಭ ಆಗೈತೆ. ಆದ್ರಿಂದ ದಯವಿಟ್ಟು ಮೊಬೈಲ್ನ ಬಿಡಿ ಮಕ್ಕಳ. ಮೊಬೈಲ್ ಬಿಟ್ಟು ನೀವು ಆದಷ್ಟು ಓದೋಕ್ಕೆ ಪ್ರಯತ್ನ ಪಡಿ, ಒಳ್ಳೆ ಮಾರ್ಕ್ಸ್ ತೆಗೀರಿ. ಒಳ್ಳೆ ಮಾರ್ಕ್ಸ್ ತೆಗ್ದು ನೀವು ನಮ್ಮ ಸಮಾಜಕ್ಕೆ ಈಗೇನು ಅವ್ರು ಸೇವೆ ಮಾಡ್ತಾಯಿದ್ರು ಚಾರಿಟಬಲ್ ಟ್ರಸ್ಟ್ ವತಿಯಿಂದ, ಮರಿಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಏನು ಸೇವೆ ಮಾಡ್ತಾಯಿದ್ರು ಆ ಥರ ನಾನು ಸೇವೆ ಮಾಡಬೇಕು, ನಾನು ಒಬ್ಬ ಅಧಿಕಾರಿ ಆಗಬೇಕು, ನಾನು ಇವ್ರ ರೀತಿ ನಾನು ಆ ವೇದಿಕೆ ಮೇಲೆ ಕುಂತ್ಕೊಂಡು 4 ಜನಕ್ಕೆ ನಾನು ಮಾತಾಡಲಿಕ್ಕೆ ಅವಕಾಶ ಆಗಬೇಕು ಅನ್ನೋದ ಒಂದು ಛಲ ತಗೊಳ್ಳಿ ಮಕ್ಕಳ. ಖಂಡಿತ ನೀವೊಂದು ಒಳ್ಳೆ ದಾರಿಗೆ ಬರ್ತಿದ್ದೀರಿ. ತಾಲೂಕು ಎಲ್ಲಿರಬೇಕು ಅಂತಂದರೆ ಮೊದಲನೇ ಸ್ಥಾನದಲ್ಲಿರಬೇಕು SSLC ಹಂತದಲ್ಲಿ.
ಆಗ ಮಾತ್ರ ನಮ್ಮ ತಾಲೂಕು ಒಂದು ಹೆಸರು ಹೆಮ್ಮೆ ಪಡ್ಕೋದು. ಯಾಕಂದರೆ ಬೊಂಬೆ ನಾಡು ಅಂತ ಹೆಸರುವಾಸಿಗೆ, ರಾಜ್ಯ ಅಂತಾರಾಜ್ಯ ಮಟ್ಟದಲ್ಲಿ ಹೆಸರುವಾಸಿಗೆ ಆಗಿರೋದು ಬೊಂಬೆ ನಾಡು ಅಂತ. ಅದೇ ರೀತಿ ಶಿಕ್ಷಣದಲ್ಲೂ ಆ ರೀತಿ ಆಗಬೇಕು ಅನ್ನೋದು ಒಂದು ಉದ್ದೇಶ. ನಾನು ಅವಾಗಲೇ ಹೇಳ್ತಾ ಇದ್ದೆ, ಸರ್ಕಾರಿ ಶಾಲೆ ಬಹಳ ಹಿಂದುಳಿದಂಥ ಶಾಲೆ. ತಹಸೀಲ್ದಾರು ಒಂದು ಆಯೋಜನೆ ಮಾಡ್ಕೊಂಡವ್ರೆ, ಎಲ್ಲ ಸರ್ಕಾರಿ ಶಾಲೆಗಳಿಗೆ ನಾನು ಬಣ್ಣ ಬಳಸ್ತೀನಿ, ನಮ್ಮ ಇಲಾಖೆಯವರೆಲ್ಲರೂ ಕಟ್ಕೊಂಡು ಗುರುಗಳೇ ನೀವು ನಮ್ಗೆ ಸಹಾಯ ಮಾಡಬೇಕು ಅಂದರು. ಇದನ್ನೇ ವಿಚಾರ ನಾಗೇಶ್ ಅವ್ರಿಗೂ ಹೇಳೋರಿ ಅಂತ ಅನ್ಕೋತೀನಿ. ಬಣ್ಣ ಬಳಿಯುವಂಥದ್ದು ಅಂದರೆ ಎಲ್ಲ ಸರ್ಕಾರಿ ಶಾಲೆಗಳಿಗೆ ನಾನು ಬಣ್ಣ ಬಳಸ್ತೀನಿ ಅಂತ. ಅದೇ ರೀತಿ ದಯವಿಟ್ಟು ಸರ್ಕಾರ ಕೊಡುವಂಥ ಒಂದು ಉಪಯೋಗಗಳನ್ನು, ದಾನಿಗಳು ಕೊಡುವಂಥ ಉಪಯೋಗಗಳನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಸದುಪಯೋಗ ಪಡಿಸ್ಕೊಂಡು ಇಂಥ ಸೇವೆ ಮಾಡುವಂಥ ಮನೋಭಾವನೆ ಉಳ್ಳಂಥ ವ್ಯಕ್ತಿಗಳಿಗೆ ನಾವು ಕೃತಜ್ಞತೆಯಾಗಿರೋಣ. ಅವ್ರ ಸೇವೆ ಮಾಡೋದಕ್ಕೆ ಇನ್ನೂ ಭಗವಂತ ತಾಯಿ ಚಾಮುಂಡೇಶ್ವರಿ ಆಯುಷು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತಹಸೀಲ್ದಾರ್ ಗಿರೀಶ್ ಮಾತನಾಡಿ, ಇಂದಿನ ಮಕ್ಕಳು ಮುಂದೊಂದು ದಿನ ಈ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿ ಗಳಿಸಬಹುದು. ಆದರೆ ತಾವುಗಳು ಮಾನವೀಯ ಮೌಲ್ಯಗಳನ್ನು ಅಳವಡಿಸದಿದ್ದರೆ ತಾವು ಪಡೆದ ಶಿಕ್ಷಣಕ್ಕೆ ದ್ರೋಹ ಮಾಡಿದಂತೆ ಎಂದು ತಿಳಿಸಿದರು.
ನಿಮ್ಗೆ ಇಷ್ಟನಾ? ತುಂಬ ಇಷ್ಟನಾ? ಜಾಸ್ತಿ ತಿಂದರೆ ಶುಗರ್ ಬರುತ್ತೆ, ಒಂದೊಂದು ತಿನ್ಬೇಕಷ್ಟೇ. ಹಾಂ, ತಿಂತೀರಾ? ಓಕೆ. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಭಾರತ ರತ್ನವು ನೀನಾಗು. ಆಗ್ತೀರಾ? ಆಗ್ತೀರಾ ಭಾರತ ರತ್ನ? ಹೇಳ್ಬೇಕು ಆಗ್ತೀನಿ ಅಂತ. ಇವತ್ತಿನ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಏನು ಮಾಡ್ತಿದ್ರು ಮುಂಚೆ? ಏನು ಮಾಡ್ತಿದ್ರು? ಹಾಂ, ಇವಾಗ ಏನಾಗಿದ್ದಾರೆ? ಪ್ರಧಾನಮಂತ್ರಿ ಆಗಿದ್ದಾರೆ. ನಾಳೆ ನೀವು ಆಗ್ಬೋದು ಪ್ರಧಾನಮಂತ್ರಿ ಅಲ್ವಾ? ಹೇಳಕ್ಕೆ ಹೇಳ್ರಿ, ಪ್ರಧಾನಮಂತ್ರಿ ಆಗ್ತೀರಾ? ಓಕೆ. KAS ಮಾಡಿ, IAS ಮಾಡಿ, doctor, engineer, dancer, hero, heroine, ಯಾವತ್ತೂ ನಗಾಡೋಂಗಿಲ್ಲ. ಇವತ್ತಲ್ಲಿ ಕೂತಿದ್ದೀರ, ನಾಳೆ ಯಾರೋ ಹೀರೋಯಿನ್ ಆಗಿ ಬಂದ್ರೆ ಏನು ಮಾಡ್ತೀರಾ? ಫೋಟೋ ತೆಗೆಸ್ಕೊಳಕ್ ಹೋಗ್ತೀರಾ, ಆಟೋಗ್ರಫಿ ಕೇಳ್ತೀರಾ? ಯಾರು ಹೆಂಗೆ ಅಂತ ಹೇಳಕ್ ಬರಲ್ಲ. ನಗಾಡಂಗಿಲ್ಲ ಇಲ್ಲಿ ಯಾರು. ಪ್ರತಿಯೊಬ್ಬರು ಕೂಡ ನೀವು ನಕ್ಷತ್ರಗಳಿದ್ದಂಗೆ, ಯಾವತ್ತು ಏನಾಗುತ್ತೋ ಗೊತ್ತಿಲ್ಲ ಅಲ್ವಾ? ಏನಾದರೂ ಆಗಿ ಆಯ್ತಾ, ನೀವು ಡಾಕ್ಟ್ರು, ಇಂಜಿನಿಯರ್ ಏನಾದರೂ ಆಗಿ ಮಾನವೀಯತೆಯನ್ನು ಮಾತ್ರ ಬಿಡಬೇಡಿ. ನೋಡಿ, ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವರು ಇದೇ ಊರಲ್ಲಿ ಓದಿ ಬೆಳೆದು ಮತ್ತೆ ಅದೇ ಊರಿಗೆ ಒಂದು ಆ ಋಣವನ್ನು ತೀರಿಸ್ಬೇಕನ್ನೋ ದೃಷ್ಟಿಯಿಂದ ಶಾಲಾ ಕಾಲೇಜುಗಳ ಅಭಿವೃದ್ಧಿಗೋಸ್ಕರ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನನಗೆ ಖುಷಿ ಆಯಿತು ಅವ್ರು ಬಂದು ಹೇಳಿದಾಗ. ನಾನು ಹೇಳಿದೆ, ಇನ್ನೂ ಕೆಲಸಗಳು ಕೊಡ್ತೀನಿ ನಿಮಗೆ ಅಂತ ಹೇಳಿದ್ದೀನಿ. ನಾನು ಏಕೆ ಸರ್ಕಾರಿ ಶಾಲೆಗಳಲ್ಲಿ ಸಾಕಷ್ಟು ಕೆಲಸಗಳಾಗೋದಿದೆ, ನೀವು ಮಾಡಂಗಿದ್ರೆ ಆ ಥರದ ಕೆಲಸ ಮಾಡಿ ಅಂತ ಹೇಳಿದ್ದೀನಿ ಅವ್ರಿಗೆ. ಇನ್ನು ಮುಂದಿನ ತಿಂಗಳ ಸ್ವಲ್ಪ ಕೆಲಸನೂ ಹೇಳ್ತೀನಿ ಅವ್ರಿಗೆ.
ಮಾಡ್ತೀರಲ್ವಾ ನೀವು? ಡಾಕ್ಟರ್ ಏನಾರಾಗಿ, ಕಲೆಗಾರ, ವಿಜ್ಞಾನಿ, ವ್ಯಾಪಾರಿಯಾಗು, ಏನಾದರೂ ಸರಿಯೇ, ಮೊದಲು ಮಾನವನಾಗು, ಮೊದಲು ಮಾನವನಾಗು. ಏನಾದರೂ ಆಗಲಿ, ಆಯ್ತಾ? ನಿಮ್ಮ ಅಪ್ಪ ಹೇಳ್ತಾರೆ, ಡಾಕ್ಟರ್ ಆಗ್ಬೇಕಮ್ಮ, ಇಂಜಿನಿಯರ್ ಆಗ್ಬೇಕಮ್ಮ ಅಂತ ಹೇಳಿ.
ಲ್ಯಾಂಡ್ ಡೆವಲಪರ್ ಜಗದೀಶ್ ಮಾತನಾಡಿ, ತಾಲೂಕಿನ ಎಲ್ಲಾ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಬ್ಯಾಗ್ ವಿತರಣೆ ಮಾಡುವುದರ ಜೊತೆಗೆ ಈ ಬಾರಿಯ ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತ ಸುಮಾರು 22,000 ವಿದ್ಯಾರ್ಥಿಗಳಿಗೆ ಸಿಹಿ ತಿಂಡಿ ವಿತರಣೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ಎಲ್ಲೂ ಹಿಂದುಳಿಬಾರ್ದು, ಯಾರಿಗೂ ಯಾವ ರೀತಿಯಲ್ಲೂ ಶಿಕ್ಷಣ ಇಲಾಖೆಯಲ್ಲಿರ್ಬೋದು, ಆರೋಗ್ಯದಲ್ಲಿರ್ಬೋದು, ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ನಾವೆಲ್ಲೂ ಯಾರಿಗೂ ಸರಿಸಮಾನವಾಗಿ ನಾವು ಇರಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಬ್ರದರ್ ಆದಂಥ ಮರಿಗೌಡ ಚಾರಿಟಬಲ್ ಟ್ರಸ್ಟ್ ವತಿಯ ಸಂಸ್ಥಾಪಕರಾದಂಥ HML Nagesh ಅವರು ಈ ಕಾರ್ಯಕ್ರಮಗಳನ್ನ ರೂಪಿಸಬೇಕು ಅಂತ ಬಂದರು. ಇದಕ್ಕೆಲ್ಲ ಬೆಂಬಲವಾಗಿ ನಾವೆಲ್ಲ ಭಾಳ ರೀತಿಯಲ್ಲಿ ಎಲ್ಲರೂ ನಮ್ಮ ಸ್ನೇಹಿತರ ವರ್ಗ ಆಗ್ಬೋದು, ನಮ್ಮ channapatna ಜನತೆ ಆಗ್ಬೋದು, ಪ್ರತಿಯೊಬ್ಬರು ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಎಲ್ಲರೂ ಆಗ್ಬೋದು, ಎಲ್ಲ ರೀತಿಯಲ್ಲೂ ನಮಗೆಲ್ಲ ಒತ್ತು ಕೊಟ್ಟಿದ್ದಾರೆ, ಬಟ್ ಸಹಾಯ ಮಾಡ್ತಾ ಇದ್ದಾರೆ. ಅವರು ಹೆಗ್ಲಾಗಿ ನಾವೆಲ್ಲ ಈ ಕಾರ್ಯಕ್ರಮಗಳನ್ನ ನಾವು ಪ್ರತಿದಿನ ಪ್ರತಿದಿನ ನಿರಂತರವಾಗಿ ಯಾವಾಗಲೂ ಸದಾ ಅವ್ರ ಜೊತೆಲಿ ಸದಾ ಈಗಲೇ ಇರ್ತೀವಿ ಅಂತ ನಾವು ಹೇಳ್ಕೊತೀವಿ.
ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸತೀಶ್ ಹಾಗೂ channapatna ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮಾತನಾಡಿದರು.
ಈ ಒಂದು ತಾಲೂಕಿನ ಹನುಮಾಪುರ ದೊಡ್ಡಿ ಗ್ರಾಮದಲ್ಲಿ ಜನಿಸಿ ಮರಿಗೌಡ ಅವರವರ ಮಗನಾಗಿ HM Nagesh ಅವರು ಜನಿಸಿ, ಅದರಲ್ಲೂ ವಿಶೇಷವಾಗಿ ಅವರ ಎಲ್ಲ ಶಿಕ್ಷಣವನ್ನು ಸರ್ಕಾರಿ ಶಾಲೆಗಳಲ್ಲಿ ಮುಗಿಸಿ, ಇಂಜಿನಿಯರ್ ಪದವಿಯನ್ನು ಮುಗಿಸಿ, ನಂತರ ಬೆಂಗಳೂರಿನಲ್ಲಿ ವಾಸ ಮಾಡಿ, ನಂತರ ಅಲ್ಲಿ ತನ್ನದೇ ಆದಂಥ ಉದ್ಯಮವನ್ನು ಸ್ಟಾರ್ಟ್ ಮಾಡಿ, ಈ ದಿನ ನಮ್ಮ channapatna ತಾಲೂಕಿನ ಸರ್ಕಾರಿ ಶಾಲಾ ಮಕ್ಕಳುಗಳಿಗೆ, ಅಂಗನವಾಡಿ ಮಕ್ಕಳುಗಳಿಗೆ ನನ್ನಿಂದ ಏನಾದರೂ ಒಂದು ಸಮಾಜ ಸೇವೆಯನ್ನು ಮಾಡಬೇಕು ಅಂತ ತಿಳ್ಕೊಂಡು ಈಗಾಗಲೇ ಸುಮಾರು 3 ತಿಂಗಳುಗಳ ಇಂದ ಸುಮಾರು 2,500ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ತಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನೋಟ್ ಪುಸ್ತಕ, ಬ್ಯಾಗ್ಗಳು, ಕೆಲವೊಂದು ಶಾಲೆಗಳಿಗೆ ಕುಡಿಯೋ ನೀರು ಘಟಕ, ಈ ರೀತಿಯ ಸಮಾಜಮುಖಿ ಕೆಲಸವನ್ನ ಮಾಡ್ತಾ ಬಂದಿರತಕ್ಕಂಥದ್ದು ಒಂದು ಶ್ಲಾಘನೀಯ. ಅದರಲ್ಲೂ ನಾವು 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಎಲ್ಲ ಮಕ್ಕಳು ಸಿಹಿಯನ್ನ ನಾವು ಕೊಡಿಸ್ಬೇಕು, ಎಲ್ಲ ಮಕ್ಕಳುಗಳು ಖುಷಿಯಾಗಿರ್ಬೇಕು. ನಾನು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದಿ ಈ ಮಟ್ಟಕ್ಕೆ ಬಂದಿದ್ದೀನಿ. ನನ್ನ ಉದ್ದೇಶ ನಮ್ಮ ರೈತರು ಮಕ್ಕಳು ಉಳಿಬೇಕು, ರೈತರು ಮಕ್ಕಳು ಬೆಳಿಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ channapatna ತಾಲೂಕಿನ ಸುಮಾರು 22,000ಕ್ಕೂ ಅಧಿಕ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಬೆಳಿಗ್ಗೆಯಿಂದ ನಮ್ಮ BO ಅವರು ಮತ್ತು ನಮ್ಮ BRCಗಳ ಎಲ್ಲ ಸಹಕಾರದಿಂದ, ತಹಸೀಲ್ದಾರ್ ಅವರ ಸಹಕಾರದಿಂದ ಇಡೀ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳುಗಳಿಗೆ ಈಗಾಗಲೇ ಸಿಹಿಯನ್ನ ವಿತರಣೆ ಮಾಡಿದ್ದಾರೆ. ಈ ದಿನ ನಿಮ್ಮ ಶಾಲೆಯಲ್ಲಿ ಸಿಹಿ ವಿತರಣೆ ಮಾಡಲಿಕ್ಕೆ ಬಂದಿದ್ದಾರೆ. ಈ ಮರಿಗೌಡ ಚಾರಿಟಬಲ್ ಟ್ರಸ್ಟ್ನ ಮುಖ್ಯ ಉದ್ದೇಶಗಳೇ ಎರಡು. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನ ಪಡಿತಾ ಇದ್ದಾರೆ. ವಿಶೇಷವಾಗಿ ನಮ್ಮ ರೈತರ ಮಕ್ಕಳಿದ್ದಾರೆ, ಅವರು ಎಲ್ಲರಂತೆ ಸಮಾಜದಲ್ಲಿ ಮೇಲ್ ಬರಬೇಕು. ನಮ್ಮ ತಾಲೂಕಿನ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಒಳ್ಳೆಯ ಉನ್ನತ ಹುದ್ದೆಗಳಿಗೆ ಹೋಗಬೇಕು, ಅಧಿಕಾರಿಗಳಾಗಬೇಕು. ಅವರು ಕೂಡ ಖಾಸಗಿ ಶಾಲೆಯ ವಿದ್ಯಾರ್ಥಿಗಳಿಗೆ ಸರಿಸಮನಾಗಿ ಓದಿ ಡಾಕ್ಟ್ರು, ಇಂಜಿನಿಯರು, ಲೆಕ್ಚರರ್ಸು, ಬೇರೆ ಬೇರೆ ಉದ್ಯಮವನ್ನು ನಾನು ಕೂಡ ಮಾಡಬೇಕು, ಎಲ್ಲರೂ ಕೂಡ ಆಗಲಿ, ಆ ಮಟ್ಟಕ್ಕೆ ಬೆಳೀಲಿ ಅನ್ನೋ ಒಂದು ದೃಢ ನಿರ್ಧಾರವನ್ನು ಮಾಡಿ ನಂದು ತಂದೆಯವರ ಹೆಸರಿನಲ್ಲಿ ಟ್ರಸ್ಟನ್ನು ಮಾಡಿ ಈ ರೀತಿಯ ಸಾಮಾಜಿಕ ಕೆಲಸಗಳನ್ನು ಮಾಡಬೇಕು ಅಂತ ಮುಂದೆ ಬಂದಿದ್ದಾರೆ. ಆ ಭಗವಂತ ಅವ್ರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಎಲ್ಲ ಕೂಡ ಒಳ್ಳೇದು ಮಾಡಲಿ. ಅವ್ರಿಗೆ ಎಲ್ಲರ ಪರವಾಗಿ ಜೋರು ಚಪ್ಪಾಳೆ ತಟ್ಟೋದ್ರ ಮುಖಾಂತರ ನಾವು ಮೊದಲನೇದಾಗಿ ಅಭಿನಂದಿಸೋಣ. ಜೊತೆಗೆ ಈಗಾಗಲೇ ಗೊತ್ತಿದೆ, ನಮ್ಮಲ್ಲಿ ಸಾಕಷ್ಟು ಜನ ದುಡ್ಡಿರೋರೆಲ್ಲ ಸಮಾಜ ಸೇವೆ ಮಾಡಲ್ಲ, ಸಮಾಜ ಸೇವೆ ಮಾಡೋರೆಲ್ಲರೂ ಕೂಡ ದುಡ್ಡು ಇಟ್ಕೊಂಡಿರಲ್ಲ. ಆದಾಗ್ಯೂ ನನ್ನ ದುಡಿಮೆಯ ಕೆಲವೊಂದು ಭಾಗವನ್ನ ಸಮಾಜಕ್ಕೆ ಕೊಡಬೇಕು, ಅದರಲ್ಲೂ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ರೀತಿಯ ಸಾಮಾಜಿಕ ಕಾರ್ಯಗಳನ್ನ ಟ್ರಸ್ಟ್ ಮುಖಾಂತರ ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಸಂತಸದ ವಿಷಯ. ಅವರಿಗೆ ಮುಂದಿನ ದಿನಗಳಲ್ಲಿ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ. ಇಡೀ ತಾಲೂಕಿನ ವಿದ್ಯಾರ್ಥಿಗಳಿಗೆ ಮುಂದಿನ ದಿನಗಳಲ್ಲಿ ಅವರು ಸ್ಕಾಲರ್ಶಿಪ್ ಕೊಡಬೇಕು, ಜೊತೆಗೆ ಒಂದು ಹಾಸ್ಪಿಟಲ್ ಅನ್ನ ಕಟ್ಟಬೇಕು, ನಮ್ಮ ಎಲ್ಲ ಸಾರ್ವಜನಿಕರು ಆ ಸದ್ಬಳಕೆಯನ್ನ ಮಾಡ್ಕೊಬೇಕು ಅನ್ನೋ ಯೋಜನೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಅದ್ರ ಜೊತೆಗೆ ಮುಂದಿನ ಒಂದು ತಿಂಗಳಲ್ಲಿ ಆರೋಗ್ಯ ಶಿಬಿರವನ್ನ ಮಾಡಬೇಕು. ನಮ್ಮ ತಾಲೂಕಿನ ಎಲ್ಲ ತಾಯಂದಿರು, ತಂದೆಯರು ಅವರಿಗೆ ಉಚಿತವಾಗಿ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಕೂಡ ಮಾಡಬೇಕು ಅನ್ನೋ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಭಗವಂತ ಜೊತೆಗೆ ನಾವೆಲ್ಲರೂ ಕೂಡ, ಅದರಲ್ಲೂ ವಿಶೇಷವಾಗಿ ನಾವೆಲ್ಲ ಸರ್ಕಾರಿ ನೌಕರರಿದ್ದೀವಿ, ಅವ್ರಿಗೆ ಯಾಕೆ ನಾವೆಲ್ಲ ಬೆಂಬಲ ಕೊಡ್ತಾ ಇದೀವಿ ಅನ್ನೋದು ಒಂದು ಮುಖ್ಯ. ಯಾಕೆಂದ್ರೆ ಅವ್ರು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಸರ್ಕಾರಿ ಶಾಲೆಗಳನ್ನ. ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ನಮ್ಮ ಎಲ್ಲ ರೈತರ ಮಕ್ಕಳು, ಬಡವ್ರ ಮಕ್ಕಳು ಇರ್ತಾರೆ, ಹೌದಲ್ವಾ? ಆ ನಿಟ್ಟಿನಲ್ಲಿ ಅವ್ರಿಗೆ ನಾವೆಲ್ಲರೂ ಕೂಡ ಬೆಂಬಲವಾಗಿ ನಿಲ್ಲೋಣ. ಅವರ ಮುಂದಿನ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ನಮ್ಮ channapatnaಕ್ಕೆ ಅನುಕೂಲ ಆಗಲಿ ಅಂತ ಆಶಿಸ್ತಾ.
ಎಲ್ಲ ಶಿಕ್ಷಕರದವರೇ, ಮಾಧ್ಯಮದ ಮಿತ್ರರೇ, ಇವತ್ತಿನ ದಿನ ಭಾಳ ವಿಶೇಷ ದಿನ. ನಮ್ಮ ತಾಲೂಕಿನ ಒಬ್ಬ ಆತ್ಮೀಯರಾದ, ನನಗೆ ಆತ್ಮೀಯರಾದ ನಾಗೇಶ್ ಅವರು ಈ ತಾಲೂಕಿನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಏನಾದರೂ ಒಂದು ನನ್ನ ಕೈಲಾದ ಸಹಾಯವನ್ನು ಮಾಡಬೇಕು, ಅವ್ರಿಗೆ ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ಕಳೆದ 3 ತಿಂಗಳಿಂದ ಸತತವಾಗಿ ಎಲ್ಲ ಈ ಬೇವೂರು ಭಾಗದ ಶಾಲೆಗಳಿಗೆ ಸಮವಸ್ತ್ರ ಕೊಡೋದು, ಬ್ಯಾಗು, ನೋಟ್ಬುಕ್ಕು ಎಲ್ಲ ಕೊಟ್ಕೊಂಡು ಒಳ್ಳೆಯ ಕಾರ್ಯಗಳನ್ನ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ನಿನ್ನೆ ನನಗೆ ಕರೆ ಮಾಡಿ ಹೇಳಿದ್ರು, ನಾನು ಈ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳುಗಳಿಗೆ ಸ್ವತಂತ್ರ ದಿನಾಚರಣೆಯ ಸಿಹಿ ಹಂಚಿಕೆಯನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ, ಒಳ್ಳೇದಾಗಲಿ ನಿಮಗೆ ಮಾಡಿ ಅಂತ ಹೇಳಿದೆ. ವಿಶೇಷವಾಗಿ ಅವರಲ್ಲೂ ಒಂದು ಇಚ್ಛಾಶಕ್ತಿ ಇದೆ. ಸರ್ಕಾರಿ ಶಾಲೆಗೆ ಕಳಿಸ್ತಕ್ಕಂಥವ್ರು ಯಾರು ಮಕ್ಕಳನ್ನು ಕಳಿಸ್ತಾರೆ? ತೀರಾ ಈ ಸಮಾಜದಲ್ಲಿ ಹಿಂದುಳಿದಕ್ಕಂಥವ್ರು. ಎಲ್ಲೋ ಇವತ್ತಿನ ಕಾಂಪಿಟೇಷನ್ ಯುಗದಲ್ಲಿ ಎಲ್ಲರ ಮಕ್ಕಳು, ಎಲ್ಲ ಇಲ್ಲಿ ಕೂತಿರಲ್ಲ ನಮ್ಮ ಸಮೇತವಾಗಿ ಎಲ್ಲರ ಮಕ್ಕಳು ಯಾವ್ದಾದ್ರು ಒಂದು ಒಳ್ಳೆ ಸ್ಕೂಲ್ಗೆ ಸೇರಿಸ್ಬೇಕು ಅಂತಾರೆ ಉದ್ದೇಶ ಎಲ್ಲರಿಗೂ. ಆದರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋ ಮಕ್ಕಳುಗಳು ತೀರಾ ಏನು ಬಡತನದಲ್ಲಿರ್ತಕ್ಕಂಥವ್ರು, ಓದಲೇಬೇಕು ಅಂತ ಅವ್ರ ಮನೇಲಿ ಎಷ್ಟೇ ಕಷ್ಟ, ಅವ್ರ ತಂದೆ ತಾಯಿ ಕೂಲಿ ಮಾಡ್ತಾಯಿದ್ರು ನನ್ನ ಮಗ ಒಂದು ಒಳ್ಳೆ ಶಾಲೆಗೆ ಹೋಗ್ಬೇಕು ಅಂತ ಅವ್ರಿಗೂ ಮನಸ್ಸಿರ್ತದೆ. ಆದರೂ ಅವ್ರ ಕೈಲಿ ಸೇರ್ಸೋಕ್ಕಾಗಲ್ಲ. ನನ್ನ ಮಗಳು ಸರ್ಕಾರಿ ಶಾಲೆಯಲ್ಲಾದರೂ ಒಳ್ಳೆ ಪಾಠ ಕಲಿ ಅನ್ನೋ ದೃಷ್ಟಿಯಿಂದ ನಿಮ್ಮನ್ನೆಲ್ಲ ಇಲ್ಲಿ ಕಳಿಸಿರ್ತಾರೆ. ಅಂಥ ಶಾಲೆ ಮಕ್ಕಳುಗಳಿಗೆ ನಾನೇನಾರು ಒಂದು ಸಹಾಯ ಮಾಡಬೇಕು, ಅವರು ನನ್ನಿಂದ ಒಂದು ಏನಾರು ಒಂದು ಸಣ್ಣ ಒಂದು ಕೊಡುಗೆಯನ್ನು ಕೊಡಬೇಕು, ಅವರು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ವಿದ್ಯಾರ್ಥಿಗಳಾಗಿ ವಿದ್ಯಾಭ್ಯಾಸ ಮಾಡಿ ಈ ಸಮಾಜದಲ್ಲಿ ಒಳ್ಳೆಯದಾಗಿ ಬೆಳೆಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಈಗ ಅವ್ರು ಮಾಡ್ತಾ ಇರೋದು ನಿಮಗೆಲ್ಲ ಮುಂದಿನ ದಿನಗಳಲ್ಲಿ ಒಂದು ಪಾಠ ಆಗಬೇಕು. ಇವತ್ತೇನೋ ಬಂದರು ಸಿಹಿ ಹಂಚಿದ್ರು ಹೋದ್ರು ಅಂತ ಅನ್ಕೋಬಾರ್ದು. ನೀವು ನಾಳೆ ಮುಂದೆ ಓದಿ ದೊಡ್ಡವರಾಗಿ ಬೆಳೆದು ಏನೋ ಒಂದು ಉನ್ನತ ಸ್ಥಾನಕ್ಕೋ ತಮ್ಮ ಏನೋ ಒಂದು ಹೋದಾಗ ನೀವು ಇಂಥ ಕಾರ್ಯಗಳನ್ನು ಮಾಡಬೇಕು ಅನ್ನುವಂಥ ಭಾವನೆ ನಿಮ್ಮಲ್ಲೂ ಬರಬೇಕು. ಹಾಗೆ ಹೇಳ್ತಾ ಇನ್ನು
ಇದ್ದಾರೆ. ಆದರೂ ಕೂಡ ಒಂದು ವೇದಿಕೆ ಅಥವಾ ಒಂದು ಕಾರ್ಯಕ್ರಮ ಅಂದಾಗ ಅದರಿಂದ ಒಂದಷ್ಟು ಮೌಲ್ಯಗಳು ನಿಮ್ಗೆ ಸಿಗ್ತವೆ ಅಂತಕ್ಕಂಥ ಆಶಯದಿಂದ ಇಂತಹ ಒಂದು ದೊಡ್ಡ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಈ ದಿವಸದ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಲಾಗಿದೆ. ಮುಖ್ಯವಾಗಿ ಶ್ರೀಯುತ ನಾಗೇಶ್ರವರು channapatna ತಾಲೂಕಿನ ಗ್ರಾಮಾಂತರ ಪ್ರದೇಶದ ಒಂದು ಕುಗ್ರಾಮದಲ್ಲಿ ಹುಟ್ಟಿ ರೈತ ಕುಟುಂಬದಲ್ಲಿ ಜನನವನ್ನು ಪಡೆದು ನಿಸ್ವಾರ್ಥವಾಗಿ ಸಮಾಜಕ್ಕೆ ಒಂದಷ್ಟು ಸೇವೆಯನ್ನು ಮಾಡಬೇಕು, ತಾನು ದುಡ್ದಿರ್ತಕ್ಕಂಥ ಸಂಪಾದನೆಯಲ್ಲಿ ಒಂದಷ್ಟನ್ನು ಕೊಡಬೇಕು ಅಂತಕ್ಕಂಥ ಸದಾಕಾಂಕ್ಷೆಯಿಂದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅದಕ್ಕೆ ಮುನ್ನುಡಿಯನ್ನು ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಬ್ಯಾಗ್ಗಳನ್ನು ಕೊಡೋದ್ರ ಮೂಲಕ ಪ್ರಾರಂಭ ಮಾಡಿ ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ, ನಾಳೆ ನಡೀತಾ ಇರ್ತಕ್ಕಂಥ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಹಿ ಕೊಡೋದ್ರ ಮೂಲಕ ನಿಮ್ಮ ಮನಸ್ಸನ್ನು ಸಿಹಿಯಾಗಿಸ್ತಕ್ಕಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ತನ್ನ ಛಾಪನ್ನು ಮೂಡಿಸಬೇಕು ಅಂತಕ್ಕಂಥ ಕಳಕಳಿಯವ್ರದ್ದು. ನಾನು ಅವರಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತೇನೆ, ನಿಮ್ಮ ಈ ಒಂದು ನಿಸ್ವಾರ್ಥ ಸೇವೆ ಸ್ಥಿರವಾಗಿರಲಿ ಸರ್, ಕನ್ಸಿಸ್ಟೆನ್ಸಿ ಮುಂದುವರ್ಕೊಂಡು ಹೋಗಲಿ. ಯಾಕೆಂದರೆ ಈ ಸಮಾಜದ ಬಗ್ಗೆ ನನಗೆ ಒಂದಷ್ಟು ಋಣಾತ್ಮಕ ಅಂಶಗಳು ಕೂಡ ಅನ್ನಿಸ್ತದೆ. ಯಾಕೆ ಅಂತ ಅಂದರೆ ಮುಂದೆ ಹೋಗ್ತಾ ಇರ್ತಕ್ಕಂತಹ ಸಜ್ಜನರನ್ನ, ಈ ಪದವನ್ನು ನೀವು ತಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕು, ಸಜ್ಜನರನ್ನ ಕಾಲೆಳಿತಕ್ಕಂತಹ ಸಂದರ್ಭ ಜಾಸ್ತಿ.
ಆ ಹಿನ್ನೆಲೆಯಲ್ಲಿ ತಾವು ಬಹಳ ಜಾಗೃತವಾಗಿದ್ಕೊಂಡು ನಿಮ್ಮ ಭವಿಷ್ಯ ಉಜ್ವಲ ಆಗೋ ರೀತಿಯಲ್ಲಿ ಹೆಜ್ಜೆಯನ್ನು ಇಡಬೇಕು ಅಂತಕ್ಕಂಥ ಸದಾಕಾಂಕ್ಷೆ ನನ್ನದಾಗಿದೆ. ಆ ಒಂದು ಶಕ್ತಿಯನ್ನು ಭಗವಂತ ನಿಮಗೆ ಕೊಡಲಿ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ನೆಲದಲ್ಲಿ ಇರ್ತಕ್ಕಂತಹ ಎಲ್ಲ ದೇವಾದಿ ದೇವತೆಗಳು ಕೂಡ ಅವರಿಗೆ ಆಶೀರ್ವಾದವನ್ನು ಮಾಡಲಿ ಅಂತಕ್ಕಂತಹ ಆಕಾಂಕ್ಷೆಯನ್ನು ಇಟ್ಕೊಳ್ತಾ, ಹಾಗೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಮುಂದೊಂದು ದಿನ ಈ ವೇದಿಕೆಯ ಇಲ್ಲಿ ಕುಳಿತಿರ್ತಕ್ಕಂಥವ್ರ ಜಾಗದಲ್ಲಿ ನೀವು ಕುಳಿತುಕೊಳ್ತಕ್ಕಂಥ ಪ್ರಯತ್ನವನ್ನು ನೀವು ಮಾಡಬೇಕು. ಆಗ ಮಾಡಿದಾಗ ಮಾತ್ರ ಇಂತಹ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಸಿಗ್ತದೆ ಅಂತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ನಾಳೆ ನಿಮಗೆಲ್ಲರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆ ಬಹಳ ಸಂಭ್ರಮದಿಂದ ಆಚರಿಸೋದಕ್ಕೆ ಕಾತರರಾಗಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರು ಕೂಡ ನನ್ನ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತೇನೆ. ಎಲ್ರಿಗೂ ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಮಾಜಿ ಅಧ್ಯಕ್ಷ ರಾಂಪುರ ಮಲವೇಗೌಡ, ಬಿಇಒ ರಾಮಲಿಂಗಯ್ಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿ ಪ್ರಮೀಳಾ, ಪತ್ರಕರ್ತ ಶಿವಮಾಧು, ಶಿಕ್ಷಕ ಸಿಆರ್ ರಾಜಶೇಖರ್, ಗೋವಿಂದಪ್ಪ, ಪುಟ್ಟಲಿಂಗಯ್ಯ, ಗಂಗಾಧರ್, ಸರ್ಕಾರಿ ಬಾಲಕಿಯರ ಶಾಲೆಯ ಪ್ರಾಂಶುಪಾಲರಾದ ವಸಂತಕುಮಾರ್ ಹಾಗೂ ಇನ್ನು ಮುಂತಾದವರು ಪಾಲ್ಗೊಂಡಿದ್ದರು.